ಹಾಯ್ ನಮಸ್ತೆ, welcome back to Dhanalakshmi Raghavendra channel. ನಾನು ಈಗ ಕೇಸರಿ ಬಾತು ಮತ್ತು ವೆಜಿಟೇಬಲ್ಸ್ ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದ್ರದ್ದು ವಿಡಿಯೋ ಮಾಡ್ಕೊಳ್ಳೋಣ ಅಂತ. ನೋಡಿ, ಚಿನಿಮಾ ಬಂದ್ಲು ಈಗ. ಹಾಯ್ ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು, ಶುಭಾಶಯಗಳು. ಈಗ ರವೆ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕೇಸರಿ ಬಾತ್ ಮಾಡ್ಕೊಳ್ಳೋಣ ಅಂತ. ಸಣ್ಣ ರವೆ ಅಲ್ವಾ, ಸಣ್ಣ ರವೆ, ಇದರಲ್ಲಿ ಕೇಸರಿ ಬಾತ್ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಟೊಮೆಟೊ, ಈರುಳ್ಳಿ, ಕರಿಬೇವು ಸೊಪ್ಪೆಲ್ಲ ಹಚ್ಚಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಕಾಕರ ಉಪ್ಪಿಟ್ಟಿಗೆ ಕಡಲೆಬೇಳೆ ಮತ್ತು ಕಡಲೆಬೀಜ ಸ್ವಲ್ಪ ಇಟ್ಟಿದ್ದೀನಿ ಸಪ್ರೇಟು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದೀನಿ. ಚಿಲ್ಲಿ, ರೆಡ್ ಚಿಲ್ಲಿ ಹಾಕ್ಕೊಳ್ತೀನಿ ನಾನು ಉಪ್ಪಿಟ್ಟಿಗೆ. ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದು ತರಕಾರಿ ಎಲ್ಲ ಬೇಯಿಸ್ಕೊಳ್ತಾ ಇದ್ದೀನಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಇತ್ತು ಎಲ್ಲ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಲಿ ಅಂತ ರವೆ ಹುರ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ಗೆ. ಉಪ್ಪಿಟ್ಟಿಗೆ ಸ್ವಲ್ಪ ದಪ್ಪ ರವೆ ಹುರ್ಕೊತೀನಿ, ತೋರಿಸ್ತೀನಿ ವಿಡಿಯೋದಲ್ಲಿ. ಕಾಕರಕಾಯಿ ಎಲ್ಲ ಇದು ಬಂದು ಬೆನ್ಸಿ ರವೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು, ಮನೆ ಚೆನ್ನಾಗಿರುತ್ತೆ. ವಾಯ್ಸ್ ಓವರ್ ಹಾಗೆ ಕೊಡ್ತಾ ಇದ್ದೀನಿ ಮಾಡಿಕೊಂಡು. ಬಂದು ಕೇಸರಿ ಬಾತ್ಗೆ ನೀರು ಪಾತ್ರೆಲ್ಲ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎರಡು ಒಂದೇ ಟೈಮಲ್ಲಿ ಮಾಡ್ತಿರೋದಕ್ಕೆ ಮಿಕ್ಸ್ ಇರುತ್ತೆ ವಿಡಿಯೋ. ಒಂದು ಬೌಲಾಗಷ್ಟು ಶುಗರ್ ತೊಗೊಂಡಿದ್ದೀನಿ. ನೀರು ನೋಡಿ ಚೆನ್ನಾಗಿ ಕಾದಿದೆ. ಈಗ ಶುಗರ್ ಸ್ವಲ್ಪ ಆ್ಯಡ್ ಮಾಡ್ತೀನಿ. ಫುಡ್ ಕಲರು ಆಪ್ಷನ್ ಕಲರ್ ಅಂತಿದೆ, ನಾನು ಲೆಮನ್ ಕಲರ್ ಸ್ವಲ್ಪ ಫುಡ್ ಕಲರ್ ಹಾಕೊಳ್ತೀನಿ ಅಷ್ಟೆ. ಕಲರ್ ನೋಡಿ ಚೇಂಜ್ ಆಗಿದೆ ನೋಡಿ, ಈ ಥರ ಚೆನ್ನಾಗಿ ಮರಳ್ತಿದೆ. ಏಲಕ್ಕಿ ಪೌಡ್ರು ಮಾಡಿ ಸಿಪ್ಪೆ ತೆಗೆದಿದ್ದೀನಿ. ಇದು ಏಲಕ್ಕಿದು ಪೌಡ್ರು ಹಾಕೊಳ್ತಿದ್ದೀನಿ. ಈಗ ರವೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಗಂಟೆ ಇಲ್ದಿದ್ದಾಗೆ. ಹೀಗಿದೆ ಈ ಥರ ಬೇಯಬೇಕು. ಚೆನ್ನಾಗಿ ಬೇಯ್ದ ಸ್ವಲ್ಪ ಗಟ್ಟಿ ಬರುತ್ತೆ. ತುಪ್ಪ ಇದೆ, ಇದಕ್ಕೆ ಹಾಕ್ಕೊಳ್ತೀನಿ ಅಲ್ಪ ಕೇಸರಿ ಬಾತಿಗೆ. ದ್ರಾಕ್ಷಿ ಗೋಡಂಬಿ ಹುರ್ಕೊಳೋದಕ್ಕೋಸ್ಕರ ಹಾಕ್ಕೊಳ್ತೇನೆ. ಹಾಂ, ನಿಂದೆ ತುಪ್ಪ ಅಮ್ಮ. ನಮ್ಮ ಚಿನ್ನಿ ಮಗಳಿಗೆ ತುಪ್ಪ ಹಾಕೋದು, ಅದಕ್ಕೇ.
ಆಯಿತು, ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಗೋಡಂಬಿ ಫ್ರೈ ಮಾಡ್ಕೊಳ್ಳೋಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ, ತೆಗೆದ್ಬಿಡೋಣ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ, ಪ್ಲೇಟಿಗೆ ತೆಗೆದ್ಬಿಡ್ತೀನಿ. ಸ್ವಲ್ಪ ಗೋಡಂಬಿ ಹುರಿದು ಪ್ಲೇಟ್ ತೆಗ್ದಿದ್ದೀನಿ. ಈಗ ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ತುಪ್ಪ ಹುರ್ಕೊಂಡಿದ್ನಲ್ಲ, ಅದು ತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಹುರ್ಕೊಂಡು ಸಪ್ರೇಟ್ ತೆಗ್ದಿಟ್ಟಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ತುಪ್ಪ ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಗೋಡಂಬಿ ಕೇಸರಿ ಬಾತ್ ರೆಡಿ ಆಯಿತು. ಚಿನ್ನಿಮಗೆ ಸ್ವಲ್ಪ ಪ್ಲೇಟಲ್ಲಿ ಆರಕ್ಕೆ ಹಾಕಿದ್ದೀನಿ. ಗೋಡಂಬಿ, ದ್ರಾಕ್ಷಿ, ಏಲಕ್ಕಾಯಿ, ಸಕ್ಕರೆ ಹಾಕಿ ಕೇಸರಿ ಬಾತ್ ಮಾಡಿರೋದು. ಚಿನ್ನಮ್ಮಗೆ ಹಾಕಿ ಕೊಟ್ಟಿದ್ದೀನಿ. ಹಾಯ್ ಹೇಳು ಚಿನ್ನಮ್ಮ, ಇಲ್ಲೋಡು, ವಿಡಿಯೋ ನೋಡ್ಕೊಂಡು ಹಾಯ್ ಹೇಳು. ಮಾಡ್ಕೊಳ್ಳೋಕ್ಕೆ ಕಡಲೆಬೇಳೆ, ಕಡಲೆ ಬೀಜ, ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಟ್ಟಿದ್ದೀನಿ ಇಲ್ಲಿ. ಇಲ್ಲ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಬಿಸಿ ಆಗಿದೆ. ಈಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕಡಲೆ ಬೀಜ, ಕಡಲೆ ಪಪ್ಪು ಹಾಕೊಳ್ಳೋಣ. ಆರ್ಲೇರು ಕಡಲೆಬೇಳೆ, ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ಕಡಲೆಬೇಳೆ ಸ್ವಲ್ಪ ಕೆಂಪಗಾಯಿತು. ಈಗ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು. ಟೊಮೆಟೊನ ಹಚ್ಚಿಟ್ಕೊಂಡಿದ್ದೆ. ಈರುಳ್ಳಿ ಸ್ವಲ್ಪ ಕೆಂಪಗಾಗಲಿ, ಆಮೇಲೆ ಹಾಕಿ. ಸ್ವಲ್ಪ ಕೆಂಪಗಾಗಿದೆ, ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಅದು ಬೇಯಲಿ ಅನ್ನೋಕ್ಕೋಸ್ಕರಾಗಿ. ಸ್ವಲ್ಪ ಬೇಯಲಿ. ರೆಡ್ ಚಿಲ್ಲಿ ಹಾಕ್ಕೊಳ್ತಿದ್ದೀನಿ. ಈಗ ಟೊಮೆಟೊ ಬೆಂದಾಯಿತು. ರೆಡ್ ಚಿಲ್ಲಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ.
ಸ್ವಲ್ಪ ಫ್ರೈ ಆಗಲಿ. ಈಗ ತರಕಾರಿ ಬೆಂದಿದೆ ಅಲ್ವಾ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಬೇಯಿಸ್ಕೊಂಡಿದ್ದೆ ನಾನು, ಇದನ್ನು ಸುಮ್ಮನೆ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಅಷ್ಟೇ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಈಗ ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. 2 ಲೋಟ ಅಷ್ಟು ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ಕುದೀಲಿ. ಕುದ್ಮೇಲೆ ರವೆ ಹಾಕೊಳ್ಳೋಣ. ಚೆನ್ನಾಗಿ ಕುದೀಲಿ. ಕುದಿ ಬಂದಮೇಲೆ ರವೆ ಹಾಕ್ಕೊಳ್ತೀನಿ. ಉಪ್ಪು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಆವಾಗಲೇ ತರಕಾರಿ ಬೇಯಿಸೋವಾಗ ಹಾಕ್ಕೊಂಡಿದ್ದಲ್ಲ, ಈಗ ಸ್ವಲ್ಪ ಇಲ್ಲ ಟೊಮೆಟೊ ಬೇಯೋವಾಗ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಈಗ ಸ್ವಲ್ಪ ಹಾಕ್ಕೊಳ್ಳೋಣ ಉಪ್ಪು. ರವೆ ಚೆನ್ನಾಗಿ ಕುದೀತಿದೆ. ರವೆ ಹುರಿದಿಟ್ಕೊಂಡಿದ್ನಲ್ಲ, ಇದು ಆ್ಯಡ್ ಮಾಡ್ತೀನಿ ಈಗ. ಚೆನ್ನಾಗಿ ಕುದೀತಿದೆ. ಈಗ ರವೆ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನ ಆ್ಯಡ್ ಮಾಡ್ಕೊಳ್ಳೋಣ ರವೆ. ಹಾಂ, ಉಪ್ಪಿಟ್ಟು ರೆಡಿ ಆತಾಯ್ತು. ಈ ಥರ ಬೇಯ್ತಿದೆ. ಲಾಸ್ಟಲ್ಲಿ ಬಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ ಸ್ವಲ್ಪ ಹೊತ್ತು ಹಾರಕ್ಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ.
ಸ್ವಲ್ಪ ಆರಾಗಿ ತಿಕ್ತೀನಿ. ಈ ರೀತಿ ಉಪ್ಪಿಟ್ಟು ಆಯಿತು ಬಿಸಿ ಬಿಸಿ. ಈಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಪ್ಲೇಟ್ ತಗೊಂಡಿದ್ದು. ಹ್ಞೂ, ಕೊಟ್ಟೆ. ಬಿಸಿ ಬಿಸಿ ಇದೆ. ಈಗ ಕೇಸರಿ ಭಾತ್ ಹಾಕ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಬಿಸಿ ಬಿಸಿನೇ ಆಗಿ ಎಲ್ಲ ರೆಡಿ ಆಗಿದ್ದು. ಸ್ವಲ್ಪ ಕೇಸರಿ ಭಾತು ಉಪ್ಪಿಟ್ಟು ರೆಡಿ ಆಯಿತು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. ಪಾಯಸ ಮಾಡ್ಕೊಂಡಿದ್ದೆ, ಹೆಸರುಬೇಳೆ ಪಾಯಸ. ತುಂಬಾ ತೆಳುವು ಮಾಡ್ಕೊಂಡಿದ್ದೆ ನೋಡಿ. ತುಂಬಾ taste. Thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ.